ಶ್ರೀ ಮಲ್ಲಿಕಾರ್ಜುನ ಕಟ್ಟಡ ಕಾರ್ಮಿಕ ಮತ್ತು ಇತರೆ ನಿರ್ಮಾಣ ಸಂಘಟನೆ ವತಿಯಿಂದ ಮಾಸೂರು ಗ್ರಾಮ ಘಟಕ ಉದ್ಘಾಟನೆ ಕಾರ್ಯಕ್ರಮ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ದಿವಸ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಕಟ್ಟಡ ಕಾರ್ಮಿಕರು ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಗ್ರಾಮ ಘಟಕವನ್ನ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಶ್ರೀ ಪ್ರಕಾಶ್ ಬಾ ಪರಪಗೌಡ್ರು, ಮಾನ್ಯರೇ, ಕಾರ್ಮಿಕ ಇಲಾಖೆಯಿಂದ ಹಲವಾರು ಸೌಲಭ್ಯಗಳು ಬರುತ್ತೆ. ನಿಜವಾದ ಕಾರ್ಮಿಕ ಆದವರು ಈ ಯೋಜನೆಯ ಲಾಭ ಪಡೆಯಿರಿ. ನಾವು ಗ್ರಾಮ ಘಟಕ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ಸಂಘಟನೆ ಇದ್ರೆ ಒಂದು ಶಕ್ತಿ ಬರುತ್ತೆ. ಎಲ್ಲರೂ ನಿಮ್ಮ ಕಾರ್ಮಿಕ ಗುರುತಿನ ಚೀಟಿಯನ್ನ ಕಡ್ಡಾಯವಾಗಿ ನೋಂದಣಿ ಮಾಡಿಸಿ ಎಂದು ಜಿಲ್ಲಾಧ್ಯಕ್ಷರು ಮಾತಾಡಿ, ಎಲ್ಲರೂ ಕೂಡ ಕಾರ್ಮಿಕರು ಒಗ್ಗಟ್ಟಾಗಿ ಇದ್ರೆ ನಾವು ಏನಾದರೂ ಮಾಡಲು ಸಾಧ್ಯ. ಅದಕ್ಕೆ ನಿಜವಾದ ಕಾರ್ಮಿಕರು ಆದವರು ಈ ಯೋಜನೆಯ ಲಾಭ ಪಡೆದುಕೊಂಡು ಈ ಸಂಘಟನೆಯ ಹೆಸರು ಉಳಿಸಿ ಎಂದು ಹೇಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಆದ ಶ್ರೀ ಗಂಗಾಧರಯ್ಯ ಪಾಟೀಲ್, ಜಿಲ್ಲಾ ಉಪಾಧ್ಯಕ್ಷರು ಆದ ಶ್ರೀ ಪ್ರಕಾಶ್ ಬಾ ಪರಪ್ಪಗೌಡರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯೋಗೇಶ್ ಎಮ್ಮಿ ರಟ್ಟಿಹಳ್ಳಿ, ತಾಲೂಕಾಧ್ಯಕ್ಷರಾದ ಕಲಂದರ್ ಯಲಿದಹಳ್ಳಿ ಹಾಗೂ ಕಾರ್ಯದರ್ಶಿ ಪ್ರಧಾನ ಸನಾವಲ್ಲ ಪುರತಗೇರಿ, ಗೌರವಾಧ್ಯಕ್ಷರು ಆದ ಇಫ್ರಾನ್ ಪುರತಗೇರಿ, ಮಾಸೂರು ಗ್ರಾಮ ಘಟಕ ಅಧ್ಯಕ್ಷರು ಆದ ಸಿದ್ದಪ್ಪ, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಹಾಗೂ ಹಲವಾರು ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಕಲಂದರ್ ಯಲಿದಳ್ಳಿ.
ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಇರ್ಫಾನ್ ಇಲ್ಲಿ ಉಪಸ್ಥಿತರಿದ್ದಾರೆ. ನೀವು ನಮ್ಮನ್ನು ಕರೆಸಿ ಇಷ್ಟೆಲ್ಲ ಒಂದು ಮಾಡಿದ್ದೀರಿ, ನಿಮಗೆ ತುಂಬ ಧನ್ಯವಾದಗಳು. ಮತ್ತು ಎಲ್ಲ ಕಾರ್ಮಿಕ ಬಂಧುಗಳಿಗೆ ನನ್ನ ತುಂಬ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಗ್ರಾಮ ಘಟಕದ ಅಧ್ಯಕ್ಷ ಸ್ಥಾನವನ್ನು ನಾವು ವಹಿಸಬೇಕೆಂದು ಅಲ್ಲಿ ಕೇಳಿಕೊಳ್ಳುತ್ತೇನೆ. ಇಲ್ಲಿ ಕಾರ್ಮಿಕರಿಗೆ ದೊಡ್ಡ ಅನ್ಯಾಯ ಐತಿ. ನಿಜವಾದ ಕಾರ್ಮಿಕರಿಗೆ ಏನು ಸಿಕ್ಕಲ್ಲ. ನಿಜವಾದ ಕಾರ್ಮಿಕ ಅದಾನಂದ್ರ ಅವ್ರಿಗೆ ಏನು ಸಿಕ್ಕಲ್ಲ. ಎಲ್ಲ ಟ್ಯಾಕ್ಟ್ರಿ ಇದ್ದರು, ಕಾರ್ ಇದ್ದರಿಗೆ, ಶ್ರೀಮಂತರಿಗೆ ಇದು ಸದುಪಯೋಗ ತಗೊಂಡಾರ. ಆದ್ರೆ ಹೇಳಂತವ್ರು ಏನ್ ಮಾಡ್ಯಾರ, ಕಾರ್ಡ್ ಮಾಡ್ಸ್ಯಾರ. ಕಾರ್ಡ್ ಮಾಡ್ಸಿದ್ಮ್ಯಾಕ ಅವ್ರು ಏನು ಹೇಳಿಲ್ಲ, ಹಿಂಗ್ ಬರ್ತೈತಿ ಸರ್ಕಾರದ ಹಿಂಗ್ ತಗೊಳ್ರಿ ಅಂತ ಯಾರೂ ಏನು ಹೇಳಿಲ್ಲ. ಪಾಪ ದಯವಿಟ್ಟು ಪಕ್ಕಾ ಕಾರ್ಮಿಕರಲ್ಲಿ ದೊಡ್ಡ ನೋವಾಗೈತಿ. ನಾನು ಬಹಳ ಕಡೆಗೆ ಹೋದಾಗ ಎಲ್ಲ ವಿಚಾರ ಹೇಳ್ತಾರೆ, ನಮಗೆ ಏನು ಸಿಕ್ಕಲ್ರಿ, ನಾ ಗೌಂಡಿ ಅದನಿ, ನಾನು ಕಾರ್ ಮಾಡ್ಸಿದ್ರಲ್ಲ, ನಾನು ಪೇಂಟರ್ ಅದನಿ, ನನಗೇನು ಸಿಕ್ಕಲ್ರಿ, ಎಲ್ಲ ಬರೀ ಇದ್ದೇ ಹೇಳ್ತಾರೆ. ದಯಮಾಡಿ ನಿಮಗೆ ಏನೇ ಒಂದು ನಿಜವಾದ ಕಾರ್ಮಿಕರು ಅದಾರಂದ್ರ ನಿಮಗೆ ಎಷ್ಟೊತ್ತಿನಾಗರ ನಮ್ಮ ಹಾವೇರಿ ಜಿಲ್ಲಾ ಸಂಘಟನೆ ವತಿಯಿಂದ ನಿಮಗೆ ಏನೇ ಒಂದು ನ್ಯೂನತೆ ಇದ್ರೂ ಆ ಕೆಲಸ ನಾವು ಚಾರ್ಜಸ್ ಸಪ್ಲೈ ಮಾಡಿಕೊಡ್ತೀವಿ ಅಂತ ಹೇಳಿ ಈ ನಿಮ್ಮಲ್ಲಿ ಕೇಳ್ಕೊತೇವೆ. ಎಲ್ಲರೂ ಪ್ರತಿಯೊಬ್ಬರು ಗುರುತಿನ ಚೀಟಿ ಲೇಬರ್ ಕಾರ್ಡ್ ಮಾಡಿಸಿರಿ. ಯಾರು ಲೇಬರ್ ಕಾರ್ಡ್ ಇಲ್ಲ, ಒಂದು ವೇಳೆ ಲೇಬರ್ ಕಾರ್ಡ್ ರಿಜೆಕ್ಟ್ ಐತೆ ಅಂದ್ರೂ ಅದು ಹೊಸ ಕಾರ್ಡ್ ಮಾಡಿಕೊಡ್ತೇವೆ, ನಾವು ಮಾಡ್ಕೊಡ್ತೇವೆ. ರಾಣೆಬೆನ್ನೂರೊಳಗೆ ಆಫೀಸ್ ಐತೆ. ಈ ನಮ್ಮ ತಾಲೂಕಾ ಅಧ್ಯಕ್ಷನ ಕಲಂದ್ರೆ ಹೇಳಿದ್ರೆ ನಿಮ್ಮೂರನ್ನ ಮಾಡಿದ್ದೇವೆ, ಒಳ್ಳೆ ಎಕ್ಟಿವ್ ಹುಡುಗ, ಅವನ ಕೈ ಹೇಳಿ ಅವ ಏನೇ ಒಂದಿದ್ರು ನಿಮ್ ಕೆಲಸನ ಮಾಡಿಕೊಡ್ತಾನೆ.
ದಯಮಾಡಿ ಪಕ್ಕಾ ಕಾರ್ಮಿಕರು ಯಾರದಾರಿ ಅವ್ರಷ್ಟ ನೀವು ಮಾಡಿಸ್ಬೇಕು. ಮತ್ತು ಕಾರ್ಮಿಕರಲ್ಲ ದಯವಿಟ್ಟು ಮಾಡ್ಸಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಹಾವೇರಿ ಜಿಲ್ಲೆ ಒಳಗ ಮೂರುವರೆ ಲಕ್ಷ ಕಾರ್ಡ್ ಇದ್ದದ್ದನ್ನ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕಾರ್ಡ್ ರಿಜೆಕ್ಟ್ ಮಾಡಿದ್ದಾರೆ. ಆಮ್ಯಾಗ ಭಾಳ ಕಂಡೀಷನ್ ಐತಿ ಈಗ ಕಾರ್ಮಿಕ ಇಲಾಖೆ ಭಾಳ ಕಂಡೀಷನ್ ಐತಿ. ನಾಳೆ ನೀನು ಕಾರ್ಮಿಕ, ನಿಜವಾದ ಕಾರ್ಮಿಕ ಇದ್ರೆ ಕಾರ್ಡ್ ಯಾವ ಕಾರಣಕ್ಕೂ ರಿಜೆಕ್ಟ್ ಆಗಲ್ಲ. ನಿಜ ನೀವು ಕಾರ್ಮಿಕ ಅಲ್ಲ ಅಂದ್ರೆ ರಿಜೆಕ್ಟ್ ಆದ್ರೆ ನಮ್ ನಾವು ಸಂಬಂಧ ಅಲ್ಲ, ಕಲಂದರನು ಸಂಬಂಧ ಅಲ್ಲ. ಯಾಕಂದ್ರೆ ಮನೆ ಮನೆ ವಿಸಿಟ್ ಮಾಡ್ತಾರೆ. ನೀ ಕಾರ್ಮಿಕ ಹೌದಂದ್ರೆ ಕಾರ್ಡ್ ಕೊಡ್ತಾರೆ, ಕಾರ್ಮಿಕ ಅಲ್ಲ ಅಂದ್ರೆ ಕಾರ್ಡ್ ರಿಜೆಕ್ಟ್ ಮಾಡ್ತಾರೆ. ದಯವಿಟ್ಟು ಪಕ್ಕಾ ಕಾರ್ಮಿಕರಿದ್ರೆ ಇದನ್ನ ಸದುಪಯೋಗ ತಗೋರಿ. ಆಮ್ಯಾಗ ಈಗೆಲ್ಲ ಮನಿ ಬಜೆಟ್ನ್ಯಾಗ ನಾರ್ಮಲ್ ಡೆತ್ ಆದ್ರೆ ಎಪ್ಪತ್ತೈದು ಸಾವಿರ ಇತ್ತು ಮೊದಲ, ಈಗ ಒಂದೂವರೆ ಲಕ್ಷ ಮಾಡ್ಯಾರ. ನಾರ್ಮಲ್ ಡೆತ್ ಆದ್ರೆ ಮೊದಲು ಎಪ್ಪತ್ತೈದು ಸಾವಿರ ಇತ್ತು, ಈಗ ಒಂದೂವರೆ ಲಕ್ಷ. ಆಕ್ಸಿಡೆಂಟ್ ಡೆತ್ ಆದ್ರೆ ಐದು ಲಕ್ಷ ಇತ್ತು, ಎಂಟು ಲಕ್ಷ ಮಾಡ್ಯಾರ. ಮದುವೆ ಸಹಾಯಧನ ಅರವತ್ತು ಸಾವಿರ ಇತ್ತು, ಈಗ ಎಪ್ಪತ್ತೈದು ಸಾವಿರ ಮಾಡ್ಯಾರ. ಹೆರಿಗೆ ಭತ್ಯೆ ಐವತ್ತು ಸಾವಿರ ಇತ್ತು, ಎಂಬತ್ತು ಸಾವಿರಕ್ಕೆ ಹೆರಿಗೆ ಭತ್ಯೆ ಏರಿಸ್ಯಾರ. ಆಮೇಲೆ ಮಕ್ಕಳ ಸ್ಕಾಲರ್ಶಿಪ್ಪು, ಆಮೇಲೆ ಮೆಡಿಕಲ್, ನೀವು ಎಲ್ಲೇ ಒಂದು ದವಾಖಾನೆಗೆ ಅಡ್ಮಿಟ್ ಆಗಿದ್ರು ಆ ಮೆಡಿಕಲ್ ರೊಕ್ಕನ ಗೌರ್ಮೆಂಟ್ ಇವತ್ತು ಕೊಡ್ತದೆ. ಅದು ಪಕ್ಕಾ ಕಾರ್ಮಿಕರೇ ಇರ್ಬೇಕು. ನಾವು ಪಕ್ಕಾ ಕಾರ್ಮಿಕರಿದ್ರಷ್ಟೇ ನಾವು ಕೆಲಸ ಮಾಡ್ಕೊಡ್ತೇವೆ. ಕಾರ್ಮಿಕರಲ್ಲ ಅಂದ್ರೆ ನಾವು ದಯವಿಟ್ಟು ಮಾಡಲ್ಲ. ಯಾಕಂದ್ರೆ ಈಗ ನಾವು ಭಾಳ ಮಂದಿ ಕಾರ್ಡ್ ರಿಜೆಕ್ಟ್ ಆಗ್ಯಾವು. ಯಾಕಂದ್ರೆ ಈ ಕಾರ್ಡ್ ಕೊಟ್ಟಿರ್ತಾನ, ಏನೋ ಒಂದು ಕ್ಲೇಮ್ ಆಗ ಕೊಟ್ಟಿರ್ತಾನ, ಅದು ಆಗಮನ ಕರ್ಕೊಳಲ್ಲ. ನಮ್ದು ಯಾವಾಗ ಆತ್ರಿ, ನಮ್ದು ಯಾವಾಗ ಆತ್ರಿ, ಇದು ಈ ವಿಷಯ ದೊಡ್ಡ ವಿಷಯ ಆಗ್ಬಿಟ್ಟೈತಿ. ದಯಮಾಡಿ ಈ ಸಂಘಟನೆಯನ್ನ ಚಂದಾಗ ಮಾಡ್ಕೊಂಡು ಹೋಗ್ರಿ. ನೀವೆಲ್ಲರೂ ಕೈ ಜೋಡಿಸಿದ್ರೆ ನಾವು ನಿಮ್ಮ ಕೂಟಾಗ ನಾವು ಇರ್ತೇವೆ. ನೀವು ಎಷ್ಟೊತ್ತಿಗೆ ನಮಗೆ ಫೋನ್ ಹಚ್ಚಿರಿ, ನಿಮ್ಮ ಕೆಲಸ ಏನಿದ್ರು ನಾವು ಚಾಚು ತಪ್ಪದ ಮಾಡ್ಕೊಡ್ತೇವೆ. ಆಮೇಲೆ ಮೇ ಒಂದನೇ ತಾರೀಕಿಗೆ ನಿಮಗಾಗಿ ಕಾರ್ಮಿಕ ಜಯಂತಿಯನ್ನ ಆಚರಣೆ ಮಾಡ್ತೀವಿ. ನೀವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಎಲ್ಲರೂ ಚಂದಾಗಿ ಈ ಕಾರ್ಯಕ್ರಮವನ್ನ ಮಾಡೋಣ. ನಿಮಗೆ ಇನ್ನೂ ಏನಾದರೂ ಸಮಸ್ಯೆ ಇದ್ರೆ ಒಬ್ಬೊಬ್ಬರು ಎದ್ದು ಕೇಳ್ಬೇಕು. ಸಮಸ್ಯೆ ಏನಾದರೂ ಇದ್ರೆ ನೀವು ಒಬ್ಬೊಬ್ಬರು ಎದ್ದು ಕೇಳ್ಬೇಕು. ಆ ಸಮಸ್ಯೆಗೆ ನಾವು ಉತ್ತರ ಹೇಳ್ತೇವೆ. ಇಷ್ಟು ಹೇಳಿ ನಾನು ಎರಡು ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.